ಅವರು ಅವರ ಪೊಲಿಟಿಕಲ್ ಕರಿಯರ್ ಏನಿವತ್ತ ಕರಿಯರ್ನಲ್ಲಿ ಯಾವುದೇ ಒಂದು ಪ್ರಶ್ನೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ರಾಜ್ಯದ ನಾಯಕರಿರ್ಬೋದು, ಕೇಂದ್ರದ ನಾಯಕರು ಏನಿವತ್ತ ಸುಭದ್ರವಾದಂತ ಈ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕಂತ ಇವತ್ತ ಹಿಂಬಾಗಿಲಿನಿಂದ ಅಂದ್ರೆ ಗವರ್ನರ್ನ ಇವತ್ತ ದುರ್ಬಳಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಯಾವ್ದಿದ್ರೆ ಇದು ಕೇಂದ್ರ ಸರ್ಕಾರ ಅಂತ ನಾವು ಕರಿಬೇಕಾಗ್ತದೆ. ಇವತ್ತು ರಾಜ್ಯಪಾಲರ ಇವತ್ತ ನೋಟಿಸ್ ಅನ್ನ ನೀವು ನೋಡಿದ್ದೀರಿ, ಪ್ರಾಸಿಕ್ಯೂಷನ್ ಏನ್ ಇವತ್ತ ಕ್ಲಿಯರ್ ಮಾಡಿದಾರಲ್ಲ, ಅಲ್ಲೇನ್ ಹೇಳಿದಾರೆ ಅಂದ್ರೆ 17A ಅಂತ ಬಳಕೆ ಮಾಡಿದ್ದಾರೆ. 17A ಬಳಕೆ ಮಾಡೋದ್ರಿಂದ ಅದು ಕೇವಲ ತನಿಖೆಗೋಸ್ಕರ, ಯಾರು ದೂರದಾರಿದಾರಲ್ಲ ಮಹಾನ್ ವ್ಯಕ್ತಿಗಳ ಅಂತ ಯಾರು GG ಅಬ್ರಾಹಿಮನ್ ಅಂತವರು, ಇನ್ನೊಬ್ಬ ಯಾರು ಇವತ್ತ ಕೃಷ್ಣ ಅಂತ ಹೇಳಿ, ಇನ್ನೊಬ್ಬ ಪ್ರದೀಪ್ ಕುಮಾರ್ ಅಂತ ಹೇಳಿ, ಇವರ ದೂರಿನ ಆಧಾರದ ಮೇಲೆ ಇವತ್ತು ಎನ್ಕ್ವೈರಿಯನ್ನ ಮಾಡ್ಬೇಕಂತ ಇವತ್ತೇನು ಇವತ್ತ 17A ದಲ್ಲಿ ಇವತ್ತ ಏನು ಇವತ್ತ ಒಂದು ಇವತ್ತ ನೋಟಿಸ್ ಅನ್ನ ಕೊಟ್ಟಿದಾರಲ್ಲ, ಇದು ರಾಜ್ಯಪಾಲರ ಕೂಡ ಬಹಳ ಜಾಗರೂಕತೆ ಒಂದೇ ಅಂದ್ರೆ ಒಂದು ಇವತ್ತ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಪಕ್ಷದ ವತಿಯಿಂದ ಏನು ಹೆಮ್ಮಿಕೊಂಡಿದ್ದೇವೆ, ಇದು ನಮ್ಮ ನಾಡಿನ ನಿಷ್ಠಾವಂತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಏನೋ ವಿಚಾರಣೆ ಅಂತ ಹೇಳ್ಬಿಟ್ಟು ಏನೋ ಆದೇಶ ಕಳಿಸಿದ್ದಾರೆ. ಅದರ ವಿರುದ್ಧವಾಗಿ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿರವರೇ, ಮತ್ತೆ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ರವರೇ, ಅದೇ ತರನಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಶ್ರೀ ಬಸವರಾಜ ರಾಯರೆಡ್ಡಿರವರೇ ಮತ್ತು ಇನ್ನೋರ್ವ ನಮ್ಮ ನಾಯಕರಾಗಿರ್ತಕ್ಕಂಥ ಅವರು ಯಾವುದೇ ಹಗರಣದಲ್ಲಿ ಅವರು ಸಿಕ್ಕಾಕೊಂಡಿಲ್ಲ. ಇದು ಬಿಜೆಪಿಯವರ ಕುತಂತ್ರ. ಹೇಗಾದರೂ ಮಾಡಿ ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಜನರಿಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ರೈತಾಪಿ ಜನರಿಗೆ, ಶ್ರಮಿಕರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಎಲ್ಲರಿಗೆ ಬಹಳ ಸುಭಿಕ್ಷೆಯಿಂದ ಅವರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ರಾಜ್ಯದಲ್ಲಿ. ಅದನ್ನ ಬಿಜೆಪಿ ಪಕ್ಷದವರಿಗೆ ತುಂಬಾ ಹೊಟ್ಟೆಗಿಚ್ಚಾಗಿದೆ. ಅದರಿಂದ ಏನೆಲ್ಲ ಅವರು ಕುತಂತ್ರಗಳನ್ನು ಅವರು ಮಾಡ್ತಾನೆ ಇದ್ದಾರೆ. ಆದರೂ ಸಹಿತ ನಾವು ಕಾಂಗ್ರೆಸ್ ಪಕ್ಷದವರು ಮತ್ತೆ ಮಾನ್ಯ ಸಿದ್ದರಾಮಯ್ಯನವರು ಅವರ ಮಾತುಗಳಿಗೆ ನಾವ್ಯಾರು ಸಹಿತ ಹೆದರೋರಿಲ್ಲ.
ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ಕೋರ್ಟಿಗೆ, ಹೈಕೋರ್ಟ್ಗೆ ಏನಪ್ಪಾ ಅಂದ್ರೆ ಒಂದು ಪಿಟಿಷನ್ ಏನಪ್ಪಾ ಅಂದ್ರೆ ಹಾಕಿದ್ದಾರೆ. ಅದು 2.5 ಗಂಟೆಗೆ ವಿಚಾರಣೆಗಿದೆ ಇವತ್ತೇ 2.5 ಗಂಟೆಗೆ. ಖಂಡಿತವಾಗ್ಲೂ ನಾವು ಕಾನೂನಾತ್ಮಕವಾಗಿ ಗೆದ್ದೇ ಗೆಲ್ತೀವಿ ಅಂತೇಳಿ ನಮ್ಗೆ ಭರವಸೆ ಇದೆ. ಜನಗಳ ಆಶೀರ್ವಾದ ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮೆಲ್ಲರ ಮೇಲೆ ಇದೆ ಅಂತೇಳಿ ಭಾವಿಸುತ್ತೇನೆ. ತಾವೆಲ್ಲರೂ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಭಾಗವಹಿಸಿದಿರ, ತಮ್ಮೆಲ್ಲರಿಗೆ ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯಪಾಲರ ನಡೆಯ ಬಗ್ಗೆ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಕೇವಲ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲ, ಜನಸಾಮಾನ್ಯರು ಕೂಡ ಮಾಡ್ತಾ ಇರೋದು ಬಹಳ ವಿಶೇಷ.
ಅಂತ ರಾಜ್ಯದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಆದೇಶದ ಪ್ರಕಾರ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರದೊಳಗ ರಾಜ್ಯಪಾಲರನ್ನ ವಾಪಸ್ ಕರ್ಸಬೇಕು, ರಾಜ್ಯಪಾಲ ಹಟಾವ್, ಕರ್ನಾಟಕ ರಾಜ್ಯ ಬಚಾವ್ ಅನ್ನೋ ಆಂದೋಲನ ಇವತ್ತ ನಮ್ಮ ರಾಜ್ಯದ ಅಧ್ಯಕ್ಷರು ಕರೆ ಕೊಟ್ಟಿರೋದ್ರಿಂದ ಇವತ್ತ ಪ್ರತಿಭಟನೆಯನ್ನ ಜಿಲ್ಲಾ ಕೇಂದ್ರದೊಳಗೆ ಮಾಡಿದ್ದೀವಿ. ಇದಕ್ಕೆ ರಾಜ್ಯಪಾಲರು ಎಚ್ಚೆತ್ಕೊಂಡು ಏನು ಆದೇಶವನ್ನ ಕೊಟ್ಟಿದ್ದಾರೆ ಅದನ್ನು ವಾಪಸ್ ತಗೊಂಡ್ರು ಅಂದ್ರೆ ರಾಜ್ಯಪಾಲರಿಗೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಮತ್ತು ಭಾರತೀಯ ಜನತಾ ಪಕ್ಷಕ್ಕೂ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಬಹಳ ಕಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ ಬರ್ತೈತೆ. ಈ ರಾಜ್ಯದ ಜನರು ಸಿದ್ಧರಾಗಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಡವರ ಪರ ಇರೋಂಥವ್ರು, ಸಾಮಾನ್ಯ ಜನರ ಪರ ಇರೋಂಥವ್ರು, ಕಾರ್ಮಿಕರ ಪರ ಅಂತ ಇರೋಂಥವ್ರು, ರೈತರ ಪರ ಇರೋಂಥವ್ರು, ಮಹಿಳೆಯರ ಪರ ಇರೋಂಥವ್ರು. ಇವತ್ತು ಅಂತ 5 ಗ್ಯಾರಂಟಿಯನ್ನ ಈ ರಾಜ್ಯದೊಳಗೆ ಕೊಟ್ಟಂತ ಯಾರಾದ್ರೂ ಇದ್ರೆ ಅಂದು ದೇವರಾಜ ಅರಸರು, ಇಂದು ಸಿದ್ದರಾಮಯ್ಯನವರು ಅನ್ನ ಪ್ರತೀತಿ ಈ ರಾಜ್ಯದೊಳಗ ಮನೆ ಮಾತಾಗಿದೆ. ಅದಕ್ಕೆ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ, ಇದು ಸಹಿಸ್ಕೊಂಡು ಅನ್ನುವಂಥದ್ದಲ್ಲ. ಯಾಕಂದ್ರೆ ಇವತ್ತು ನಾನು ಒಂದೇ ಮಾತು ಬಿಜೆಪಿ ಕೇಳ್ತೀನಿ, ಯಾವ ಕಡಿತದೊಳಗ ಸಿದ್ದರಾಮಯ್ಯರು ಸೈನ್ ಮಾಡಿದ್ದಾರೆ, ಯಾವ ಕಡತ, ಯಾವ ಫೈಲ್ಗೆ ಸೈನ್ ಮಾಡಿದ್ದಾರೆ, ಯಾವ ಇದು 14 ಪ್ಲಾಟು, ಇದು 14 ಇವಿಷ್ಟು ಕೆಲಸ ನಮಗೆ ಬೇಕು ಅಂತ ಏನಾದ್ರೂ ಪತ್ರ ಕೊಟ್ಟಿದ್ದಾರಾ? ಇದು ಯಾವುದು ಇಲ್ಲ. ಇದು ಷಡ್ಯಂತರ. ಇದು ಸ್ಪಷ್ಟವಾಗಿ ರಾಜ್ಯಕ್ಕೆ ಜನರಿಗೆ ಗೊತ್ತಾಗುತ್ತೆ. ರಾಜ್ಯಪಾಲರ ಮುಖಾಂತರ 135 ಸೀಟ್ ಗೆದ್ದಂತ ಸರ್ಕಾರವನ್ನ ಅಸ್ಥಿರಗೊಳಿಸ್ಲಿಕ್ಕೆ ಮಾಡುವಂತ ಷಡ್ಯಂತರ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ.
ಕಾನೂನು ಹೋರಾಟವನ್ನ ಮಾಡೇ ಮಾಡ್ತೀವಿ, ಗೆಲ್ಲೇ ಗೆಲ್ತೀವಿ. ಕಾನೂನು ಮೇಲೆ ವಿಶ್ವಾಸ ಇದೆ, ಈ ದೇಶದ ಸಂವಿಧಾನದ ಮೇಲೆ ವಿಶ್ವಾಸ ಇದೆ. ಸಂವಿಧಾನವನ್ನ ಕಗ್ಗೊಲೆ ಮಾಡಲಿಕ್ಕೆ ರಾಜ್ಯಪಾಲರು ಮುಂದಾಗಿದ್ದಾರೆ. ಅದಕ್ಕೆ ಈ ರಾಜ್ಯದ ಜನರು ಯಾವುದೇ ಕಾರಣಕ್ಕೂ ಸಹಿಸ್ಕೊಳಂಗಿಲ್ಲ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಬಹಳ ಕಟುವಾಗಿ ಮಾತಾಡಿದ್ದಾರೆ. ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನೀವಿರುವಂತ ಪಕ್ಷ ಒಂದೇ ಒಂದು ದಲಿತರಿಗೆ ಒಂದು ಯೋಜನೆ ಮಾಡಿದ್ದು ಇದ್ರೆ ದಯಮಾಡಿ ಮಾಧ್ಯಮದ ಮುಂದೆ ಬಂದ ಹೇಳಿ. ಈ ರಾಜ್ಯದೊಳಗ ಏನು ಬಜೆಟ್ ಇದೆ, ಆ ಬಜೆಟಿನ 24 1% ದಲಿತರಿಗೆ SC STಗೆ ಕೊಡಬೇಕಂತ ಕಾನೂನು ಮಾಡಿದ್ದು ಏನಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಅದ್ರೊಳಗ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ಕೊಂಡ್ರು ಅಂತ ಹೇಳ್ತಾ ಇದ್ದೀರಿ. ಗ್ಯಾರಂಟಿ ಯೋಜನೆ ನಾವು ಜನರಲ್ ಮಂದಿ ಕೊಡ್ತಾ ಇಲ್ಲ, SC STಗೆ ಕೊಡ್ತಾ ಇದ್ದೀವಿ, ದಲಿತರಿಗೆ ಕೊಡ್ತಾ ಇದ್ದೀವಿ. ಗುತ್ತಿಗೆದಾರರಿಗೆ ರಿಸರ್ವೇಶನ್ ತಂದಿದ್ಯಾರು? ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ. SCP TSP ಹೇಳಿದಿನೇಗ ಇದನ್ನೆಲ್ಲವನ್ನ ತರೋದ್ರ ಮುಖಾಂತರ ಗುತ್ತಿಗೆದಾರರಿಗಿರ್ಬೋದು, ಗಣಿಗಾರಿಕೆಯಲ್ಲಿ ಇರ್ಬೋದು, ಗಣಿಗಾರಿಕೆಯಲ್ಲಿ ಪರ್ಸೆಂಟೇಜ್ ಮಾಡಿದ್ದು ಸಿದ್ದರಾಮಯ್ಯನವರು. ಇವು ಎಲ್ಲವೂ ದಲಿತರಿಗಾಗಿ ಮಾಡಿದಂತ ಕೆಲಸ. ನಾನ್ ಕೇಳ್ತೀನಿ ನಾರಾಯಣ ಸ್ವಾಮಿ ಅವರಿಗೆ, ನಿಮ್ಮ ಒಬ್ಬರಿಗೆ ವಿರೋಧ MLC ಮಾಡಿ ವಿರೋಧ ಪಕ್ಷದ ನಾಯಕನ ಮಾಡ್ಬಿಟ್ರೆ ದಲಿತರು ಉತ್ತರಾದ್ರ? ಬಿಜೆಪಿ ಅವರು ಒಂದೇ ಒಂದು ದಲಿತರಿಗೆ ಒಂದೇ ಒಂದು ಯೋಜನೆ ಕೊಟ್ಟಿದ್ದೇಳಿ ಬಿಜೆಪಿ ಮಿತ್ರರು. ಈ ಸತೆ ಕೇಂದ್ರದೊಳಗ ರಾಜ್ಯದಿಂದ ಒಬ್ಬರೇ ಒಬ್ಬರ ದಲಿತರನ್ನ ಮಂತ್ರಿ ಮಾಡಕ್ಕಾಗ ಯೋಗ್ಯತೆ ಇಲ್ಲ ನಿಮ್ಗೆ. ನೀವು ದಲಿತರ ಬಗ್ಗೆ ಮಾತಾಡ್ತೀರಿ, ಅದಕ್ಕೆ ಇಂಥದನ್ನೆಲ್ಲವನ್ನ ಸಹಿಸ್ಕೊಳಂಗಿಲ್ಲ. ನೀವು ನಮ್ಮ ಜನರು ಈ ರಾಜ್ಯದೊಳಗ ಇದು ಏನಾದ್ರೂ ಮುಖ್ಯಮಂತ್ರಿಗಳ ತಂಟೆಗೆ ಬಂದ್ರೆ ಸಹಿಸ್ಕೊಳ್ಳುವಂತ ಶಕ್ತಿ ಯಾರಿಗಿಲ್ಲ. ಇದನ್ನು ನಾವು ಖಂಡಿಸ್ತೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳಿಕ್ಕೆ.